ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಇಡ್ಲಿ ಮಾಡಿ ಆ ತೊಗರಿ ಕಾಳ್ದು ಸಾಂಬಾರ್ ಮಾಡೋಣ, ಅದ್ರ ಜೊತೆಗೆ ರೈಸ್ ಬಾತ್ ಕೂಡ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಆ ತುಂಬಾ ಸಲ ರೈಸ್ ಬಾತ್ಗಳನ್ನ ನಾನು ಶೇರ್ ಮಾಡಿದ್ದೀನಿ, ಹಂಗಾಗಿ ರ್ಯಾಂಡಮ್ ಆಗಿ ಹಂಗೇನೆ ನಿಮ್ಗೆ ತಿಳಿಸೋಣ ಅಂತ ಅನ್ಕೊಂಡಿದ್ದೀನಿ. ಇದನ್ನೊಂದನ್ನ ತಗೊಂಡಿದ್ದೆ, ಬಿಸಿನೀರ್ ಕಾಯಿಸೋದಕ್ಕೆ ಬೇಕೇ ಬೇಕಿತ್ತು, ಹಂಗಾಗಿ ತಗೊಂಡಿದ್ದೆ. ತುಂಬಾ ಚೆನ್ನಾಗಿದೆ. ಆ ಕೆಂಟದಿದು ಕೆಟಲ್ಲು ತುಂಬಾ ಚೆನ್ನಾಗಿದೆ. ಲಾಸ್ಟ್ ಟೈಮ್ ನಾನು ಯೂಸ್ ಮಾಡ್ತಾ ಇದ್ದೆ. ಧ್ರುವ ಏನ್ ಮಾಡ್ದ, ಅದನ್ನ ಪ್ಲಗ್ನ ತೆಗೆದು ಪಟ್ ಅಂತ ಇಟ್ಟ, ಪಟ್ ಅಂತ ಗ್ಲಾಸ್ ಅಂದ್ರೆ ನಿಮ್ಗೆ ಗೊತ್ತಲ್ವಾ, ಹಂಗೇನೆ ಬಿರುಕು ಬಿಟ್ಕೊಂಡ್ಬಿಟ್ಟಿತ್ತು. ಅದನ್ನ ತಗೊಂಡೇ ಇರ್ಲಿಲ್ಲ. ಇವಾಗ ತಗೊಳ್ಳೋಣ ಅಂತ ಅನ್ಬಿಟ್ಟು ನನ್ಗೆ ಈ ತರದ್ದು ತುಂಬಾ ಇಷ್ಟ ಆಗುತ್ತೆ ಅಡ್ಗೆ ಮನೆಗೆ. ಆ ಸ್ಟೀಲ್ ಪುಟ್ಟ ಪುಟ್ ಪುಟ್ಟದು ಐಟಮ್ ಇದೆಲ್ಲ ತುಂಬಾ ಇಷ್ಟ ಆಗುತ್ತೆ ನನ್ಗೆ. ಹಂಗಾಗಿ ಇದನ್ನೊಂದು ಬೇಕೇ ಬೇಕಿತ್ತು, ಹಂಗಾಗಿ ತಗೊಂಡೆ. ನೋಡಿ ಹೆಂಗಿದೆ. ಆ ಲಿಂಕ್ ಕೇಳ್ತಾ ಇರ್ತೀರಾ, ಇದ್ರ ಲಿಂಕ್ ಹಾಕಿ ಅದ್ರ ಲಿಂಕ್ ಹಾಕಿ ಅಂತ. ಒಂದೊಂದ್ಸಲಿ ಹಾಕ್ತೀನಿ, ಒಂದೊಂದ್ಸಲಿ ಮರ್ತೇ ಬಿಡ್ತೀನಿ. ಇನ್ಮೇಲೆ ನಾನು ಏನ್ ಯೂಸ್ ಮಾಡ್ತೀನಿ ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಬೇಕು ಅಂದ್ರೆ ನೀವು ಬೇಕು ಅಂದ್ರೆ ಮಾತ್ರ ತಗೊಳ್ಳಿ. ನಿಮ್ಗೆ ಬೇಡದಿರೋದೆಲ್ಲ ಯಾರೋ ತೋರ್ಸಿದ್ರು ಯಾರೋ ಹೇಳಿದ್ರು ಅಂತ ಖಂಡಿತವಾಗ್ಲೂ ತಗೊಂಡು ಮನೆಗೆ ತುಂಬ್ಕೋಬೇಡಿ, ಅದ್ ಅವಶ್ಯಕತೆನೇ ಇರಲ್ಲ. ನಿಮ್ಗೆ ಅವಶ್ಯಕತೆ ಇದ್ರೆ ಮಾತ್ರ ಅದನ್ನ ತಗೊಳ್ಳಿ. ಇವಾಗ ಇಡ್ಲಿ ಬ್ಯಾಟರ್ ನೋಡಿದ್ರಲ್ವಾ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಇವಾಗ ಟೀಗೆ ಇಟ್ಟಿದ್ದೀನಿ ಇನ್ನೊಂದ್ ಕಡೆ. ಆ ಟೀಗೆ ಇಟ್ಬಿಟ್ಟು ಇವಾಗ ಇಡ್ಲಿ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದೀನಿ. ಅದ್ರ ಜೊತೆಗೆ ಧ್ರುವ ಹೇಳ್ತಾ ಇದ್ದ, ನನ್ಗೆ ಇಡ್ಲಿ ಬೇಡಮ್ಮ, ನನ್ಗೆ ಇದು ಸೆಟ್ ದೋಸೆ ಮಾಡ್ಕೊಟ್ಬಿಡು ಅಂತ ಹೇಳ್ತಾ ಇದ್ದ. ಸರಿ ಆಯ್ತು ಅಂತ ಅನ್ಬಿಟ್ಟು ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ ಆಗುತ್ತೆ. ಹಾ ಇಡ್ಲಿ ಚಂದುಗ್ ಇಷ್ಟ, ಚಂದುಗೆ ನನ್ಗೆ ಎಲ್ಲರಿಗೂ ಇಡ್ಲಿ ಇಷ್ಟ ಆಗುತ್ತೆ. ಧ್ರುವನ್ಗೆ ಮತ್ತೆ ಅವ್ರ ಅಪ್ಪನ್ಗೆ ಸೆಟ್ ದೋಸೆ ಅಂದ್ರೆ ಸಖತ್ ಇಷ್ಟ ಆಗುತ್ತೆ. ಹೆಂಗಿದ್ರು ಕ್ಯಾರೆಟ್ ಇತ್ತು, ಆ ಹಂಗಾಗಿ ಇದ್ರಲ್ಲಿ ಪಡ್ಡು ಮಾಡ್ಬೋದು, ಸೆಟ್ ದೋಸೆ ಮಾಡ್ಬೋದು. ಯಾಕೆಂದ್ರೆ ಬ್ಯಾಟರ್ ಆ ತರ ಇದ್ದಾಗ ಯಾವ್ದ್ ಬೇಕಾದ್ರೂ ನಾವು ಮಾಡ್ಕೊಳ್ಬೋದು. ತುಂಬಾ ಸಾಫ್ಟ್ ಆಗಿ ಬಂದಿತ್ತು. ಎಷ್ಟ್ ಇಷ್ಟಪಟ್ಟು ತಿಂದ್ರು ಅಂದ್ರೆ ಸೆಟ್ ದೋಸೆನ ಎಲ್ಲಾರುನು. ಇಡ್ಲಿ ನೋಡಿ ತುಂಬಾ ಸಾಫ್ಟ್ ಆಗಿ, ಇಡ್ಲಿನೂ ಕೂಡ ತುಂಬಾ ಸಾಫ್ಟ್ ಆಗಿ ಬಂದಿತ್ತು. ಅದ್ರ ಜೊತೆ ಸಾಂಬಾರ್ ಮಾಡಿದ್ರೆ ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ ಅನ್ಬಿಟ್ಟು ತರಕಾರಿ ಎಲ್ಲ ಹಾಕಿ ಮಸಾಲೆ ಹಾಕಿ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಇವಾಗ ಸೆಟ್ ದೋಸೆ ಮಾಡೋದನ್ನ ತೋರಿಸ್ತೀನಿ ನೋಡಿ. ಒಂದೂವರೆ ಸೌಟಷ್ಟು ಇದನ್ನ ಬ್ಯಾಟರ್ನ ಹಾಕ್ಬಿಟ್ಟು ಈ ತರ ಸ್ವಲ್ಪ ಹೊತ್ತು ಅದ್ರ ಮೇಲೆ ಎಣ್ಣೆ ಬೆಣ್ಣೆ ತುಪ್ಪ ಏನ್ ಬೇಕಾದ್ರೂ ಹಾಕೊಳ್ಬೋದು. ಹಾಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕ್ಯಾರೆಟ್ ಇದನ್ನ ಸಣ್ಣದಾಗಿ ಹೆಚ್ಚಿ ಇದ್ರ ಮೇಲೆ ಹಾಕೊಂಡು ಆ ತುಂಬಾ ಚೆನ್ನಾಗಿ ಸಾಫ್ಟ್ ಆಗಿ ಬಂದಿತ್ತು. ನಾನ್ ಮೊನ್ನೆ ಅದು ಒಂದ್ ಸೇರು ಅಕ್ಕಿಗೆ ನಾನು ಮುಕ್ಕಾಲ್ ಅಂದ್ರೆ ಒಂದ್ ಲೋಟದಷ್ಟು, ಒಂದ್ ಒಂದ್ ಸೇರ್ ಅಂದ್ರೆ ನಾಲ್ಕ್ ಪಾವ್ ಬರುತ್ತಲ್ವ ಅಕ್ಕಿ, ಅದಕ್ಕೆ ಒಂದ್ ಪಾವ್ ಅಷ್ಟು ನಾನು ಉದ್ದಿನ ಕಾಳು ಹಾಕೊಂಡು ಒಂದೂವರೆ ಸ್ಪೂನ್ ಅಷ್ಟು ಇದನ್ನ ಹಾಕೊಂಡಿದ್ದೆ, ಮೆಂತ್ಯ ಹಾಕೊಂಡು ಎರಡು ಮುಷ್ಟಿಯಷ್ಟು ಅವಲಕ್ಕಿ ಹಾಕೊಂಡ್ರೆ ಈ ತರ ಸಾಫ್ಟ್ ಆಗಿರುವಂತ ಒಂದು ದೋಸೆ ಬರುತ್ತೆ. ನೀವು ಯಾವ ದೋಸೆ ಬೇಕಾದ್ರೂ ಮಾಡ್ಕೊಳ್ಬೋದು, ಪ್ಲೈನ್ ದೋಸೆ, ಸೆಟ್ ದೋಸೆ ಯಾವ್ದು ಬೇಕಾದ್ರೂ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆಗೆ ರೈಸ್ ಬಾತ್ನು ಕೂಡ ಈ ತರ ಮಾಡ್ಕೊಂಡಿದ್ದೆ. ಲಂಚ್ಗೊಂದು, ಆ ಮಕ್ಳಿಗೆ ಬೆಳಿಗ್ಗೆ ಹೊತ್ತು ತಿನ್ನೋದಕ್ಕೊಂದು ಅಂತ ಅನ್ಬಿಟ್ಟು ಆ ಸೆಟ್ ದೋಸೆ ತಿಂದ್ರು. ಇಡ್ಲಿ ಅಜ್ಜಿ, ನಾನು ಮತ್ತೆ ಡಾಗಿ, ಆ ಬಸ್ಯ ನಾವು ಮಾತ್ರ ತಿಂದಿದ್ದು ಇಡ್ಲಿನ. ಅಪ್ಪ ಮಕ್ಳೆಲ್ಲ ಸೆಟ್ ದೋಸೆನೆ ತಿಂದ್ರು. ಅವರೆಲ್ಲ ಹೋದ್ ನಂತರ ಇವಾಗ ಇದನ್ನ ಗಿಡನ ತಂದಿದ್ದೆ ಕೆಳಗಡೆಯಿಂದ. ಏನಾಯ್ತು ಅಂದ್ರೆ ತುಂಬಾ ಚೆನ್ನಾಗ್ ಬಂದಿತ್ತು ಆಯ್ತಾ ಮನಿ ಪ್ಲಾಂಟು. ಕೆಳಗಡೆ ಇಟ್ಟಿದ್ನ, ಅದು ಹಸು ಬಂದ್ಬಿಟ್ಟು ಎಲ್ಲ ತಿನ್ಕೊಂಡ್ಬಿಟ್ಟೈತೆ. ಎಲ್ಲ ಒಂಥರ ಬೇಜಾರಾಗೋಯ್ತು ಅದ್ ನೋಡ್ಬಿಟ್ಟು. ಅದನ್ನ ತಂದು ಹಂಗೆ ಇಟ್ಬಿಟ್ಟಿದ್ದೆ, ಅದನ್ನ ಕೇರೆ ಮಾಡಿರ್ಲಿಲ್ಲ. ಹಂಗಾಗಿ ಎಲ್ಲ ಅಂಬೆಲ್ಲ ಕಟ್ ಮಾಡಿ ಯಾವ್ದ್ ಬೇಕೋ ಅದನ್ನ ಮಾತ್ರ ಉಳಿಸ್ಕೊಳ್ಳೋಣ ಅಂತ ಅನ್ಬಿಟ್ಟು ಎಲ್ಲಾನು ಕೂಡ ಬೇಡದಿರೋ ಚಿಕ್ಕ ಚಿಕ್ಕದೆಲ್ಲ ಬಂದ್ಬಿಟ್ಟಿರುತ್ತಲ್ಲ ಅದನ್ನೆಲ್ಲ ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗ್ ಬರುತ್ತೆ ಅಂತ ಅನ್ಬಿಟ್ಟು ಮಣ್ಣೆಲ್ಲ ಕೆದರ್ಬೇಕು ಕೆಳಗಡೆ. ಅವಾಗ್ಲೇನೆ ಸ್ವಲ್ಪ ಮಣ್ಣನ್ನೆಲ್ಲ ಲೂಸ್ ಮಾಡಿದ್ರೆ ಚೆನ್ನಾಗ್ ಬರುತ್ತೆ ಗಿಡ ಅಂತ ಅನ್ಬಿಟ್ಟು ಎಲ್ಲಾನು ಕೂಡ ಕೂತ್ಕೊಂಡು ಕಟ್ ಮಾಡ್ತಾ ಇದೀನಿ. ಟೈಮ್ ಇದ್ದಾಗ ಈ ತರ ಚಿಕ್ಕ ಪುಟ್ಟ ಕೆಲ್ಸಗಳನ್ನ ಮಾಡ್ಕೊಂಡ್ರೆ ಒಳ್ಳೇದಲ್ವಾ ಅಂತ ಅನ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಗಿಡಗಳಂದ್ರೆ ಸಖತ್ ಇಷ್ಟ ನನ್ಗೆ. ಆದ್ರೆ ಈ ಮನೆಗೆ ಇನ್ನ ತರೋದಕ್ಕಾಗಿಲ್ಲ ನನ್ಗೆ. ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಅರೇಂಜ್ ಮಾಡ್ಕೊಳ್ಳೋಣ ಅಂತ ಅನ್ಬಿಟ್ಟು ಅನ್ಕೊಳ್ತಾ ಇದ್ದೀನಿ. ಆ ನಂಗೇನು ಇವಾಗ್ಲೇನೆ ಎಲ್ಲ ತಂದ್ಬಿಟ್ಟು ಎಲ್ಲಾನು ಜೋಡಿಸ್ಬಿಟ್ಟು ಆ ಥರ ಏನು ಅರ್ಜೆಂಟ್ ಇಲ್ಲ ಅಲ್ವಾ, ಹಂಗಾಗಿ ನೋಡ್ತಾ ಇದ್ದೀರಾ ಅಲ್ವಾ. ಆದ್ಮೇಲೆ ಸೆಟ್ ದೋಸೆನ ನಾನ್ ನಾನ್ ಹಾಕಿಲ್ಲ, ಇದು ಮಕ್ಳು ನಾನೊಂದ್ ಹಾಕ್ತೀನಿ ನಾನೊಂದ್ ಹಾಕ್ತೀನಿ ಅಂತ ಅಪ್ಪ ಮಕ್ಳೆಲ್ಲ ಹಾಕಿದ್ದಾರೆ ಸೆಟ್ ದೋಸೆ ಮಾತ್ರ. ಆ ಹಂಗಾಗಿ ಅವರೆಲ್ಲ ಹೋದ್ ನಂತರ ಆ ಗಿಡನ ಇದ್ ಮಾಡ್ತಾ ಇದ್ದೆ. ಅಷ್ಟ್ರಲ್ಲಿ ಪ್ಲಂಬಿಂಗ್ ಅವ್ರು ಬಂದ್ರು. ಆ ಇವ್ರು ಗೊತ್ತಿರೋರೆ, ಹ್ಮ್ ಏನಾದ್ರು ಕೆಲ್ಸ ಇತ್ತು ಅಂತಂದ್ರೆ ಅಂದ್ರೆ ಡ್ರಿಲ್ ಮಾಡೋದಿತ್ತು, ಹಾಗಾಗಿ ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಬಂದ್ರು. ಮಿರರ್ ಫಿಟ್ ಮಾಡಿಲ್ಲ ನಾವು, ಮಿರರು ಮತ್ತೆ ಆ ಫೋಟೋ ಅದೆಲ್ಲ ಇತ್ತು, ಹಂಗಾಗಿ ಫಿಟ್ ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಬಂದ್ರು. ಏನೋ ಚಿಕ್ಕ ಪುಟ್ಟದ್ದು ಕೆಲಸ ಇದ್ರೂನು ಆ ಆ ಮನೇಲಿ ಹಳೆ ಮನೆ ಹತ್ರ ನೀರ್ ಬರ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿದ್ರು. ಅಲ್ಲಿಂದ ಬರ್ಬೇಕಲ್ವಾ ಅಂತ ಅಂದ್ಬಿಟ್ಟು ಮನೆಯಲ್ಲಿ ಒಂದ್ ಎರಡ್ ಮೂರ್ ಮೊಳೆ ಇದೆ ಹೊಡ್ಕೊಟ್ಬಿಡು ಅಂತ ಹೇಳಿದ್ರು ಮನೆಯವರು. ಹಂಗಾಗಿ ಬಂದು ಇದನ್ನೆಲ್ಲ ಫಿಟ್ ಮಾಡ್ಕೊಟ್ಬಿಟ್ಟು ಹೋದ್ರು. ಆ ಚಿಕ್ಕ ಪುಟ್ಟದ್ ಏನೇ ಕೆಲಸ ಇದ್ರೂನು ಟಕ್ ಅಂತ ಬಂದ್ಬಿಟ್ಟು ಮಾಡ್ಕೊಡ್ತಾರೆ ಇವ್ರು. ಇವಾಗ ನಿನ್ನೆ ಅನ್ನ ಹಾಕಿದ್ದೆ, ಅವಳು ಸರಿಯಾಗಿ ತಿಂದೇ ಇಲ್ಲ, ಅಲ್ಲೇ ಬಿಟ್ಬಿಟ್ಟಿದ್ದಾಳೆ. ನೋಡಿದ್ರೆ ಮುಸ್ರೆ ಹತ್ರ ಎಲ್ಲ ಒಣಗೋಗ್ಬಿಟ್ಟಿದೆ. ಅದ್ ನೋಡ್ಬಿಟ್ಟು ಬೇಜಾರಾಗೋಯ್ತು. ಆಮೇಲೆ ಅದನ್ನೆಲ್ಲ ತೊಳ್ದ್ಬಿಡೋಣ ಅಂತ ಅಂದ್ಬಿಟ್ಟು ಪೂರ್ತಿ ತೊಳ್ಕೊಂಡ್ ಬಂದೆ. ತೊಳ್ಕೊಂಡ್ ಬಂದು ಇವಾಗ ಹ್ಮ್ ಅಡ್ಗೆ ಮಾಡೋಣ ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಸಾಂಬಾರ್ ಮಾಡಿದ್ನಲ್ವಾ ಅದಿತ್ತು. ಸರಿ ಅಂತ ಅಂದ್ಬಿಟ್ಟು ಅನ್ನಕ್ಕೆ ಇಡೋಣ ಪಟ್ ಅಂತ ಅಂದ್ಬಿಟ್ಟು ಟೈಮ್ ಆಗೋಯ್ತು ಅಂತ ಅಂದ್ಬಿಟ್ಟು ಬಂದೆ. ಇವಾಗ ಅನ್ನಕ್ಕೆ ಇಟ್ಬಿಟ್ಟು ತೊಳ್ದಿರೋ ಪಾತ್ರೆನೆಲ್ಲ ಜೋಡಿಸ್ಕೋಬೇಕು. ಆ ಯಾವಾಗ್ಲೂನು ಒಬ್ರು ತುಂಬಾ ಜನ ಕೇಳ್ತಾನೆ ಇರ್ತಾರೆ, ಯಾರಾದ್ರೂ ಒಬ್ರು ಕೇಳ್ತಾನೆ ಇರ್ತಾರೆ, ಸಿಲಿಂಡರ್ ಯಾಕೆ ಇಲ್ಲಿ ಇಟ್ಟಿದ್ದೀರಾ, ಸಿಲಿಂಡರ್ ಯಾಕೆ ಇಟ್ಟಿದ್ದೀರಾ, ಕೆಳಗಡೆ ನೀವು ಅದನ್ನ ಇದ್ ಮಾಡ್ಸಿಲ್ವಾ ಅಂತ. ಎಲ್ಲಾನು ಪೈಪ್ ಲೈನ್ ಎಲ್ಲಾನು ಕೂಡ ಮಾಡ್ಸಿದೀವಿ, ಆದ್ರೆ ಅದಕ್ಕೆ ಗ್ರಿಲ್ ಮಾಡಿಸ್ಬೇಕು. ಈ ಮನೆ ಬರ್ಬೇಕಾದ್ರೆ ಅವ್ರು ಸಿಗ್ಲಿಲ್ಲ ಅರ್ಜೆಂಟಿಗೆ ನಮ್ಗೆ, ಹಂಗಾಗಿ ನಾವು ಇಲ್ಲಿ ಇಟ್ಕೊಂಡಿದ್ದಷ್ಟೇನೆ. ಅಲ್ಲಿಗೆ ಸೇಫ್ಟಿ ಮಾಡ್ಸದ್ಮೇಲೆ ಅಂದ್ರೆ ಗ್ರಿಲ್ ಮಾಡ್ಸದ್ಮೇಲೆ ತಗೊಂಡೋಗಿ ಅಲ್ಲಿ ಫಿಟ್ ಮಾಡ್ಕೊಳ್ತೀವಿ. ಹಂಗಾಗಿ ಇಲ್ಲೇನೆ ಇಟ್ಕೊಂಡಿದ್ದೀನಿ, ಯಾವ್ದು ಅರ್ಜೆಂಟ್ ಮಾಡಿಲ್ಲ ಮನೆಗೆ. ಎಲ್ಲಾನು ಕೂಡ ಪ್ರತಿ ಒಂದು ರೆಡಿನೇ ಇತ್ತು ಈ ಮನೆಗ್ ಬರ್ಬೇಕಾದ್ರೇನೆ. ಎರಡೇ ಎರಡು ಇರ್ಲಿಲ್ಲ ಅಂತಂದ್ರೆ ಇದೊಂದು ಸಿಲಿಂಡರ್ದೊಂದು ಆಗಿರ್ಲಿಲ್ಲ, ಮತ್ತೆ ಚಪ್ಪಲಿ ಸ್ಟ್ಯಾಂಡ್ ಒಂದ್ ಆಗಿರ್ಲಿಲ್ಲ. ಬಿಟ್ರೆ ಗೀಸರ್ ಇಂದ ಹಿಡಿದು ಪ್ರತಿ ಒಂದು ಮನೆಯವರು ಮುಂಚೆನೆ ಎಲ್ಲಾನು ಕೂಡ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ್ರು. ಯಾಕೆಂದ್ರೆ ಆ ಮನೆಯಿಂದ ಈ ಮನೆಗ್ ಬರ್ಬೇಕಾದ್ರೆ ಯಾವ್ದೇ ರೀತಿ ತೊಂದ್ರೆ ಆಗ್ಬಾರ್ದು ಅಂತ ಅನ್ಬಿಟ್ಟು, ಅಲ್ಲಿ ಎಲ್ಲ ಕೂಡ ಕಂಫರ್ಟ್ ಆಗಿತ್ತಲ್ವಾ ಅಲ್ಲಿಂದ ಬರ್ಬೇಕಾದ್ರೆ ಅಂತ ಅನ್ಬಿಟ್ಟು. ಹಂಗಾಗಿ ನಾನು ಯಾವ್ದನ್ನು ಆ ಇವಾಗ್ಲೇ ಮಾಡ್ಸೋಣ ಅವಾಗ್ಲೇ ಮಾಡ್ಸೋಣ ಅಂತ ನಾನು ಯಾವ್ದು ಹೇಳಲ್ಲ. ಯಾಕೆಂದ್ರೆ ಇಷ್ಟೊಂದೆಲ್ಲ ಕಂಫರ್ಟ್ ಲೆವೆಲ್ ನಮ್ಗೆ ಕೊಟ್ಟಿದ್ದಾರೆ ಅಂದ್ಮೇಲೆ ನಾವೂನು ಕೆಲವೊಂದನ್ನ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹಂಗಾಗಿ ಯಾವಾಗ ಮಾಡಿಸ್ತಾರೋ ಅವ್ರಿಗೆ ಯಾವಾಗ ಫ್ರೀ ಟೈಮ್ ಸಿಗುತ್ತೋ ಅವಾಗ್ಲೇ ಆಗ್ಲಿ ಅಂತ ಅನ್ಬಿಟ್ಟು ನಾನು ಕೂಡ ಸುಮ್ನೆನೆ ಆಗಿದ್ದೀನಿ. ನೋಡಿ, ಯಾವತ್ತೂನು ನಾವು ಬೇರೆಯವ್ರನ್ನ ಮೆಚ್ಚೋದಕ್ಕೋಸ್ಕರ ಬದುಕಬಾರ್ದು, ನಮ್ಗೋಸ್ಕರ ನಮ್ಮ ಸ್ಥಿತಿಗತಿನ ನೋಡ್ಕೊಂಡು ಬದುಕ್ಬೇಕಾಗತ್ತೆ ಅಂತ ಅನ್ಸುತ್ತೆ. ನಾವ್ ಯಾವಾಗ ನಮ್ ಬಗ್ಗೆ ನಾವ್ ಯೋಚನೆ ಮಾಡ್ತೀವೋ ಅವಾಗ ಖರ್ಚನ್ನು ಕಮ್ಮಿ ಮಾಡ್ತೀವಿ. ನಮ್ಗೆ ಏನ್ ಬೇಕು ಏನ್ ಬೇಡ, ಏನ್ ವಾಂಟ್ಸು ನೀಡ್ಸು ಏನಿದೆ ಅಂತ ಅನ್ಬಿಟ್ಟು ನಮ್ಗೆ ಗೊತ್ತಾಗುತ್ತೆ ಯಾವಾಗ್ಲೂನು. ಹಂಗಾಗಿ ಎಲ್ಲೇ ಒಂದ್ ಮಾಲ್ಗೆ ಹೋಗ್ಲಿ, ಒಂದ್ ಎಲ್ಲೇ ಹೋಗ್ಲಿ, ನಾವ್ ಏನೇ ತರದಕ್ ಹೋದ್ರುನು ಯಾವ್ದ್ ಅವಶ್ಯಕತೆ ಇದೆ, ಯಾವ್ದ್ ಇಷ್ಟ ಅದನ್ನ ನೋಡ್ಕೊಂಡ್ಬಿಟ್ರೆ ಆಯ್ತು. ಇಷ್ಟ ಎಲ್ಲಾನು ಇಷ್ಟ ಆಗುತ್ತೆ, ಆದ್ರೆ ಅವಶ್ಯಕತೆ ಏನಿದೆ ಅನ್ನೋದನ್ನ ಮಾತ್ರ ನಾವ್ ನೋಡ್ಕೊಳ್ಬೇಕಾಗತ್ತೆ. ಹಂಗ್ ನೋಡ್ಕೊಂಡು ಹೋದಾಗ್ಲೇನೆ ನಮ್ಗೆ ಖರ್ಚು ಕಮ್ಮಿ ಆಗುತ್ತೆ. ಮತ್ತೆ ಯಾವ್ಯಾವ ಟೈಮ್ಗೆ ಏನೇನ್ ಆಗುತ್ತೆ ಎಲ್ಲಾನು ಕೂಡ ಫೋರ್ಸಬಲಿ ಮನೆಯವ್ರಿಗೂ ಅಷ್ಟೇನೆ ಟೆನ್ಷನ್ ಕೊಟ್ಕೊಂಡು ಇದೇ ಬೇಕು ಅದೇ ಬೇಕು ಅಂತ ನಾನು ಯಾವತ್ತೂ ಯಾವ್ದನ್ನು ಕೇಳಲ್ಲ. ಯಾಕೆಂದ್ರೆ ಆಗೋ ಟೈಮ್ಗೆ ಅವ್ರಿಗೂನು ಅಷ್ಟೇ ಜವಾಬ್ದಾರಿಗಳಿರುತ್ತಲ್ವಾ, ಇದನ್ ಮಾಡಿಸ್ಬೇಕು ಅದನ್ ಮಾಡಿಸ್ಬೇಕು ಅಂತ ಇರುತ್ತೆ. ಅವ್ರದ್ದು ಏನು ಕಮಿಟ್ಮೆಂಟು ಅದು ಇದು ಏನಿರುತ್ತೆ ಅದನ್ನೆಲ್ಲ ನೋಡ್ಕೊಂಡು ಅವರು ಕೂಡ ಮನೆಗೆ ಅಂತಾನೆ ಮಾಡ್ತಾರೆ, ನಾನು ಮನೆಗೆ ಅಂತಾನೆ ಮಾಡ್ತೀನಿ. ಹಂಗಾಗಿ ಆ, ಎಲ್ಲಾನು ಕೂಡ ಯೋಚನೆ ಮಾಡ್ಬೇಕಾಗತ್ತೆ. ಹಂಗಾಗಿ ನಾನು ಯಾವ್ದು ಫೋರ್ಸು ಮಾಡಲ್ಲ, ಏನು ಆಗಲ್ಲ, ಅದಾಗೋ ಟೈಮ್ಗೆ ಹಾಗೆ ಆಗುತ್ತೆ. ಒಂದ್ ಸ್ವಲ್ಪ ಇದಾಗುತ್ತೆ ಓಡಾಡ್ಬೇಕಾದ್ರೆ ಅದೆಲ್ಲ ಅಷ್ಟೇನೆ, ಇನ್ನೇನು ಅಂತ ರಿಸ್ಕ್ ಏನು ಆಗ್ತಾ ಇಲ್ಲ. ಆರಾಮಾಗಿ ಎಲ್ಲ ಕೆಲ್ಸಗಳು ಕೂಡ ಅದ್ರಿಂದ ಅದೇ ಆಗ್ತಾ ಇದೆ ಅಲ್ವಾ, ಹಂಗಾಗಿ ಸುಮ್ನೆ ಆಗಿದ್ದೀನಿ. ಆಮೇಲೆ ನಾವು ಎಷ್ಟೇ ಚೆನ್ನಾಗಿ ಯಾರನ್ನೇ ನೋಡ್ಕೊಂಡ್ರು ಕೆಲವೊಂದ್ಸಲಿ ಮಾತುಗಳು ಬಂದೇ ಬರುತ್ತೆ. ಅದಕ್ಕೆ ಬೇಜಾರ್ ತಗೊಳ್ದೇನೆ ನಮ್ಗೆ ನಾವು ನಮ್ಮನ್ನ ನಾವು ಪ್ರೀತಿಸೋದನ್ನ ಕಲ್ತಾಗ ನಮ್ಮನೆ ನಮ್ಮ ಮಕ್ಳು ನಮ್ಮ ಮನೆಯವರು ಅಂತ ಅಂದ್ಬಿಟ್ಟು ಅವಾಗ ಬೇರೆಯವ್ರ ಬಗ್ಗೆ ಚಿಂತೆ ಮಾಡೋದು ಇರಲ್ಲ, ಬೇರೆಯವ್ರನ್ನ ಮೆಚ್ಸೋದು ಬೇಕಾಗಿರಲ್ಲ. ಯಾಕೆಂತಂದ್ರೆ ಯಾವತ್ತು ನಮ್ಮನ್ನ ನಾವು ಮೆಚ್ಕೋಬೇಕಾ ಹೊರ್ತು, ನಮ್ಮ ಮನಸ್ಸಾಕ್ಷಿಗೆ ನಾವು ಕರೆಕ್ಟ್ ಆಗಿರ್ಬೇಕಾ ಹೊರ್ತು ಬೇರೆಯವ್ರನ್ನ ಮೆಚ್ಚೋದಕ್ಕಂತೂ ಆಗೋದೇ ಇಲ್ಲ. ಏನಾದ್ರೂ ಒಂದು ತಪ್ಪನ್ನ ಹುಡುಕ್ತಾನೆ ಇರ್ತಾರೆ. ಹಂಗಾಗಿ ನಾವ್ ಎಷ್ಟೇ ಏನೇ ಮಾಡಿದ್ರುನು ಯಾರಾದ್ರೂ ಒಬ್ರು ಅಂತಾರೆ ಅಂತ ಅನ್ಬಿಟ್ಟು ನಾವ್ ಇದ್ ಮಾಡ್ಕೊಳಕ್ಕಾಗಲ್ಲ. ಯಾವಾಗ್ಲೂ ಚಿಕ್ಕ ಚಿಕ್ಕ ವಿಷಯದಲ್ಲೂ ಖುಷಿನ ಪಡೋದಾದ್ರೆ ನಮ್ ಕಾಡಿಗೆ ಬಿಟ್ರುನು ಖುಷಿಯಾಗೇ ಇರ್ತೀವಿ. ಅದೇ ನಾವು ಎಂತ ದೊಡ್ಡ ವಿಷಯ ಇದ್ರೂನು ಖುಷಿ ಇಲ್ಲ, ನೆಮ್ಮದಿ ಇಲ್ಲ, ಅಯ್ಯೋ ನನ್ ಜೀವನ ಇಷ್ಟೇ ಅಂತ ಕೆಲವ್ರು ಅನ್ಕೋತಾರಲ್ವಾ, ಆತರ ದಯವಿಟ್ಟು ಅನ್ಕೊಳಕ್ ಹೋಗ್ಬಿಡಿ. ಯಾಕೆ ಅಂತಂದ್ರೆ ಅರಮನೆ ಇದ್ರೂನು ಅದ್ರಲ್ಲಿ ನೆಮ್ಮದಿ ಇರಲ್ಲ. ಮೊದ್ಲು ನಮ್ಮ ಪುಟ್ಟ ಮನ್ಸಲ್ಲಿ ನೆಮ್ಮದಿ ಇತ್ತು ಅಂತಂದ್ರೆ ನಾವ್ ಎಲ್ಲೇ ಹೋದ್ರುನು ಆ ನೆಮ್ಮದಿನ ಕಾಣ್ತೀವಿ ಅಂತ ಯಾವಾಗ್ಲೂ ನನ್ಗೆ ಅನಿಸ್ತಾ ಇರುತ್ತೆ. ಹಂಗಾಗಿ ಶೇರ್ ಮಾಡ್ಕೊಂಡೆ. ತುಂಬಾ ಜನ ನನ್ನ ಸಿಸ್ಟರ್ಸ್ಗೆ ಆ ನಾನು ಹೇಳೋದು ಕೆಲವೊಂದು ಟಿಪ್ಸ್ಗಳು ತುಂಬಾನೇ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇರ್ತೀರಾ. Thank you so much. ಇವತ್ತು ಗ್ಯಾಸ್ನ ಕ್ಲೀನ್ ಮಾಡೋದಕ್ಕೆ ಅಂದ್ರೆ ಯಾವುದೇ ರೀತಿ ನಿಮ್ಗೆ ಸ್ಕ್ರಾಚಸ್ ಆಗ್ಬಾರ್ದು, ಚೆನ್ನಾಗಿ ಶೈನಿಂಗ್ ಬರ್ಬೇಕಂತಂದ್ರೆ ಒಂದ್ ಲಿಕ್ವಿಡ್ ನ ತೋರಿಸ್ತೀನಿ. ವಿನೆಗರ್ ಹಾಕೊಂಡಿದ್ದೀನಿ, ಆಮೇಲೆ ವಿಮ್ ಬರುತ್ತಲ್ಲ, ವಿಮ್ ಅಥವಾ ನೀವ್ ಏನ್ ಯೂಸ್ ಮಾಡ್ತೀರಾ ಲಿಕ್ವಿಡ್ ಅಲ್ಲಿ ಇರ್ಬೇಕು, ಅದನ್ನ ಹಾಕೊಂಡಿದ್ದೀನಿ. ಮತ್ತೆ ಅದ್ ಸೇಮ್ ಮೆಷರ್ಮೆಂಟ್ ಅಲ್ಲಿ ನಾನು ವಾಟರ್ನ ಹಾಕೊಂಡಿದ್ದೀನಿ. ಇದು ಮೂರನ್ನು ಕೂಡ ಒಂದು ಸ್ಪ್ರೇ ಬಾಟ್ಲಿಗೆ ಹಾಕೊಂಡು ಸ್ಪ್ರೇ ಮಾಡ್ಕೊಂಡು ನೀವು ಸ್ಟವ್ ಆಗ್ಲಿ ಅಥವಾ ಸ್ಲ್ಯಾಬ್ ಆಗ್ಲಿ ಒರ್ಸೋದ್ರಿಂದ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಆ ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಆಮೇಲೆ ಕ್ಯಾಬಿನೆಟ್ ಕೂಡ ನಾವು ಯೂಸ್ ಮಾಡ್ಕೊಳ್ಬೋದು, ಗ್ಲಾಸ್ ಏನಾದ್ರು ಇತ್ತು ಅಂತಂದ್ರೆ ಅದು ಕೂಡ ತುಂಬಾ ಚೆನ್ನಾಗಾಗುತ್ತೆ. ಆ ಅದಕ್ಕೆ ಹಂಗಾಗಿ ನಾನು ಸ್ವಲ್ಪ ಸಾಫ್ಟ್ ಆಗಿರೋ ಸ್ಕ್ರಬ್ ಅಲ್ಲಿ, ಅಂದ್ರೆ ಅನ್ನ ಗಿನ್ನ ಏನಾದ್ರು ಅದು ನಾನು ಓಪನ್ ಪ್ಯಾನಲ್ ಮಾಡೋದ್ರಿಂದ ಏನಾದ್ರು ಉಕ್ಕಿತ್ತು ಅಂತಂದ್ರೆ ಅದನ್ನೆಲ್ಲ ವಾಶ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಇದೇ ತರಾನೇ ನಾನು ಬಳಸ್ಕೋತೀನಿ. ತುಂಬಾ ಚೆನ್ನಾಗಿದೆ ಇದು, ಹಂಗಾಗಿ ನಿಮ್ಗೆ ತಿಳಿಸ್ದೆ ಅಷ್ಟೇನೆ. ಹ್ಮ್ ಇದನ್ನ ಬೇಕಾದ್ರೆ ನೀವು ದೇವ್ರ ಮನೆ ಸ್ಲ್ಯಾಬ್ ಕ್ಲೀನ್ ಮಾಡೋಕ್ಕೆ ಎಣ್ಣೆದೇನಾದ್ರೂ ಜಿಡ್ಡಿತ್ತು ಅಂತಂದ್ರೆ ಅದನ್ನ ಕ್ಲೀನ್ ಮಾಡೋದಕ್ಕೆ ಎಲ್ಲದಕ್ಕೂ ಕೂಡ ಬಳಸ್ಕೋಬಹುದು. ಹಂಗಾಗಿ ಇದನ್ನ ನಾನು ಬಳಸ್ಕೊಂಡು ಕಿಚನ್ ಆಗ್ಲಿ ಅಥವಾ ಅಡ್ಗೆ ಇದು ದೇವ್ರ ಮನೆಗೇನು ಇದನ್ನ ಬಳಸಿಲ್ಲ ನಾನು ಇನ್ನ. ಅಂದ್ರೆ ಸ್ಲ್ಯಾಬ್ ಇದೇ ಇರೋದ್ರಿಂದ ದೇವ್ರ ಮನೇಲೂ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಅನ್ನಿಸ್ತು ನನ್ಗೆ. ಸ್ಟವ್ ಮಾತ್ರ ಫಳ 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 ಅಂತ ಇರುತ್ತೆ ಈ ತರ ಕ್ಲೀನ್ ಮಾಡೋದ್ರಿಂದ. ಎಲ್ಲಾರ್ ಮನೇಲೂ ಇರುತ್ತಲ್ವಾ, ಏನದು ವಿನೆಗರು ಮತ್ತೆ ಇದು ವಿಮ್ಮು ವಾಟರು ಮೂರುನು ಸ್ಪ್ರೇ ಬಾಟ್ಲಿಗೆ ಹಾಕೊಂಡಿದ್ದೀನಿ ಅಷ್ಟೇನೆ. ಸೇಮ್ ಮೆಷರ್ಮೆಂಟ್ ಎಲ್ಲ ಹಾಕಿದ್ದೀನಿ. ಹಂಗಾಗಿ ಒಂದೊಂದ್ ಸ್ವಲ್ಪನೇ ಟ್ರೈ ಮಾಡಿ ನೋಡಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ ಅಂತ ನನ್ಗನ್ಸುತ್ತೆ. ಇವಾಗ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಇದೆಲ್ಲ ಇದೆ ಸ್ಟೇರ್ ಕೇಸು, ಅದೆಲ್ಲಾನು ಕೂಡ ಒರ್ಸ್ಕೊಂಡ್ ಬರ್ಬೇಕು. ಮಧ್ಯಾಹ್ನ ಮೇಲೆ ಒರ್ಸೋಣ ಅಂತ ಅನ್ಕೊಂಡಿದೀನಿ. ಮೊನ್ನೆ ಇನ್ಸ್ಟಾದಲ್ಲಿ ಒಂದು ರೀಲ್ಸ್ ಬರ್ತಾ ಇತ್ತು, ಚಂದು ನನ್ಗೆ ತೋರಿಸ್ತಾ. ಅದ್ರಲ್ಲಿ ಒಬ್ರು ಲೇಡೀಸು ಏನ್ ಹೇಳ್ತಾರೆ ಅಂದ್ರೆ, ಅಯ್ಯೋ ಸ್ಕಿನ್ ಕೇರ್ ಮಾಡಿ ಮಾಡಿನೇ ಆಯ್ತು, ಇನ್ನು ಸ್ಕಿನ್ ಕೇರ್ ಎಲ್ಲಿಂದ ಮಾಡ್ಕೊಳ್ಳಿ ಅಂತ. ಕರೆಕ್ಟು ಅಂತ ನನ್ಗೂ ಅನ್ನಿಸ್ತು. ಹೌದು, ಏನಾದ್ರೂ ತೊಳೆಯೋದು ಅದು ಇದು ಕ್ಲೀನಿಂಗು ಇದೇ ಇರುತ್ತೆ ಹೊರತು ಸ್ಕಿನ್ ಕೇರ್ ಮಾಡ್ಕೊಳ್ಳೋಕೆ ಟೈಮೇ ಸಿಗಲ್ಲ. ಆದ್ರೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನ್ ಗೊತ್ತಾ, ನಮ್ಮ ಆರೋಗ್ಯನ ನಾವು ನೋಡ್ಕೊಳ್ಳೋದು ತುಂಬಾನೇ. ಈಗಿನ ಕಾಲದಲ್ಲಂತೂ ಅದು ನಮ್ಮ ಬಾಡಿ ನಮ್ಮ ಮನ್ಸು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಯಾವ ಕೆಲ್ಸನೂ ನಾವು ಮಾಡ್ಕೊಳಕ್ಕಾಗಲ್ಲ, ಆಮೇಲೆ ಬೇರೆಯವ್ರಿಗೂ ನಾವು ಮಾಡಿ ಕೊಡಕ್ಕಾಗಲ್ಲ ಅಂತ ನನಗೆ ಇತ್ತೀಚೆಗೆ ಇತ್ತೀಚೆಗೆ ಅನ್ನಿಸ್ತಾ ಇದೆ ತುಂಬಾನೇ. ಯಾಕೆಂತಂದ್ರೆ ನಾವು ಚೆನ್ನಾಗಿದ್ರೇನೆ ಎಲ್ಲಾನು ಕೂಡ ಮಾಡೋದಕ್ಕಾಗೋದು, ಎಲ್ಲಾರನ್ನೂ ಕೂಡ ನೋಡ್ಕೊಳ್ಳೋದಕ್ಕಾಗೋದು. ಆ ಹಂಗಾಗಿ ಮೊದಲು ನಮ್ಮ ಆರೋಗ್ಯನ ನೋಡ್ಕೊಳ್ಳೋಣ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. Thank you for watching. Thank you.